ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಬಾಚೇನಟ್ಟಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ಸರ್ಕಾರಿ ಪ್ರೌಢಶಾಲೆ ಬಾಚೇನಹಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಯುವ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಅಪರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿ, ಎಸ್ಡಿಎಂಸಿ ಅಧ್ಯಕ್ಷ ಮಹಂತೇಶ್, ಲಕ್ಷ್ಮೀಪತಿ ರಾಜು, ಶಾಲೆಯ ಮುಖ್ಯ ಶಿಕ್ಷಕಿ ಡಿ ಇಂದಿರಾ, ಶಿಕ್ಷಕಿಯರಾದ ವಿಜಯಲಕ್ಷ್ಮಿ, ಆಶಾ, ಪುಟ್ಟಲಕ್ಷ್ಮಮ್ಮ, ಗಾಯತ್ರಿ, ಪದ್ಮಿನಿ, ಹೊನ್ನಗಂಗಮ್ಮ, ಶಿಕ್ಷಕರಾದ ಚಂದ್ರಶೇಖರ್, ಲೋಕೇಶ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ದೀಪ ಬೆಳಗಿಸುವುದರ ಮೂಲಕ ರಾಷ್ಟ್ರೀಯ ಯುವ ದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪಚ್ಚೆಕಲ್ಲು ಪಾಣಿಪೀಠ ಮುತ್ತಿನುಂಡೆ ಹೊನ್ನ ಗಂಟೆ ಹೊತ್ತುವ ಬೆಟ್ಟಗಳ ಗುಡ್ಡ ಬೆಟ್ಟದಲ್ಲಿ ತಂಬಿಟ್ಟು ಮುಕ್ಕುವ ಪುಟ್ಟ ವಿಘ್ನೇಶ ದೇವರಿಗೆ ಇಪ್ಪತ್ತೊಂದು ನಮಸ್ಕಾರಗಳು. ಆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ, ಅಚ್ಚಳಿಯದಂತೆ ತೋರೇವು.
ದಿನ ನಮ್ಮ ಟಿ ಎಲ್ ಎಸ್ ಎ ಪರವಾಗಿ ನಾವು ರಾಷ್ಟ್ರೀಯ ಯುವ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ರಾಷ್ಟ್ರೀಯ ಯುವ ದಿನ ಅನ್ನೋದು ಸ್ವಾಮಿ ವಿವೇಕಾನಂದರವರ ಬರ್ತ್ಡೇಗೆ ಅಂತ ಅಂದ್ಬಿಟ್ಟು ಬರ್ತ್ಡೇ ಒಂದು ಆಚ ಆಚರಣೆಯ ಆ, ಪರವಾಗಿ ನಾವು ವಿವೇಕಾನಂದ ಜಯಂತಿ ದಿನ ದಿನಾನೇ ನಾವು ಒಂದು ರಾಷ್ಟ್ರೀಯ ಯುವ ದಿನ ಅಂತ ಆಚರಣೆ ಮಾಡ್ತೀವಿ. ಇದು ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, ವಿವೇಕಾನಂದರ ಬರ್ತ್ಡೇಗೆ ನಾವೇನಕ್ಕೆ ಆಚರಣೆ ಮಾಡಬೇಕು ಅಂತ. ವಿವೇಕಾನಂದರು ಈಗ ಮೇಡಮ್ ಅವ್ರು ಹೇಳಿದ್ರು, ಈಗ ಒಂದು ಆ, ಒಂದು ಚುಟ್ಕೆನ ಹೇಳಿದ್ರು, ವಿವೇಕಾನಂದರವರು ಯಾವ ರೀತಿ ಅವರ ಮಾತುಗಳಿಂದ ಪ್ರಭಾವ ಮಾಡ್ತಾ ಇದ್ರು ಅಂತೆಲ್ಲ ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ವಿವೇಕಾನಂದರವರು ನಮ್ಮ ಯೂತ್ಗೆ, ನಮ್ಮ ನಮ್ಮ ದೇಶದ ಯುವ ಯುವ ಜನಕ್ಕೆ ಏನ್ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅವರು ವಿವೇಕಾನಂದರು ಹುಟ್ಟಿ ಮತ್ತೆ ಬೆಳೆದಿದ್ದು ವೆಸ್ಟ್ ಬೆಂಗಾಲಲ್ಲಿ. ಅಲ್ಲಿ ಬೆಳೆಯೋ ಸಮಯದಲ್ಲಿ ಅವರು ರಾಮಕೃಷ್ಣ ಪರಮಹಂಸರವರ ಆಶ್ರಮದಲ್ಲಿ ಅವ್ರು ಬೆಳೆದಿದ್ದಾರೆ. ಅಲ್ಲಿ ಕೋಲ್ಕತ್ತಾ, ಆ ಸಮಯದಲ್ಲಿ ಕೋಲ್ಕತ್ತಾ ನಮ್ಮ ದೇಶದಲ್ಲಿ ಅತ್ಯಂತ ಪ್ರಭಾವ ಬೀರುವಂತ ಜಾಗ ಆಗಿತ್ತು. ಆ ಕೋಲ್ಕತ್ತಾ ಪ್ರದೇಶದಲ್ಲಿ ಏನ್ ಏನ್ ನಡೆಯುತ್ತೋ ಅದು ಎಂಟೈರ್ ದೇಶದಲ್ಲಿರುವಂತಹ ಸಿಸ್ಟಮ್ ಅನ್ನ ಚೇಂಜ್ ಮಾಡುವಂತ ಒಂದು ಪರಿಸ್ಥಿತಿಗಳಲ್ಲಿ ಇತ್ತು. ಆ ಸಮಯದಲ್ಲಿ ವಿವೇಕಾನಂದರು ಅಲ್ಲಿ ಹುಟ್ಟಿ ಬೆಳೆದಾಗ ನಮ್ಮ ದೇಶದಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಚೇಂಜಸ್ ಆಯ್ತು. ಏನದು ಅಂದ್ರೆ, ಮೆಕಾಲೆ ಅಂತ ಅನ್ನೋರೊಬ್ರು ಬಂದು ನಮ್ಮ ಎಜುಕೇಶನ್ ಸಿಸ್ಟಮ್ ಅನ್ನ ಚೇಂಜ್ ಮಾಡಿದ್ರು. ನೀವೀಗ ಏನ್ ಓದ್ತಾ ಇದ್ದೀರಲ್ಲ ಸಿಸ್ಟಮ್, ಇದೆಲ್ಲ ಮೆಕಾಲೆ ಕೊಟ್ಟಿರುವಂತ ಒಂದು ಎಜುಕೇಶನ್ ಸಿಸ್ಟಮ್. ಈ ಎಜುಕೇಶನ್ ಸಿಸ್ಟಮ್ ಅವಾಗ ನಾ ಮೆಕಾಲೆ ಬರೋದಕ್ಕಿಂತ ಮುಂಚೆ ಹೇಗಿತ್ತು ಅಂತಂದ್ರೆ, ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಅವರ ಮಕ್ಕಳು ಅವರ ಎಜುಕೇಶನ್ ನಾವು ಕೊಟ್ಟಾಗ ಅವರು ದೊಡ್ಡವರಾಗಿ ಅವರು ಲೀಡರ್ಸ್ ಆಗಿ ಬೆಳೀತಾರೆ, ರಾಜರಾಗಿ ಅಥವಾ ಮಂತ್ರಿಗಳಾಗಿ. ಆ ರೀತಿ ನಾವು ಹೇಗೆ ಬೆಳಿಬೇಕು ಅಂತ ಅನ್ನೋದನ್ನ ಒಂದು ಸಿಸ್ಟಮ್ನ ಅವರು ಅವರು ಟ್ರೈನಿಂಗ್ ಕೊಟ್ಟು ಕಳಿಸ್ತಾ ಇದ್ರು. ಅರವತ್ನಾಲ್ಕು ವಿದ್ಯೆಗಳು ಅಂತ ಹೇಳ್ತಾ ಇದ್ರು. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಎಲ್ಲಾ ರೀತಿಯಾದಂತಹ ಕಲೆಗಳನ್ನು, ಎಲ್ಲಾ ವಿದ್ಯೆಗಳನ್ನು ಕೊಟ್ಟು ಮಕ್ಕಳನ್ನ ಹೊರಗಡೆ ಕಳಿಸೋರು. ಆದ್ರೆ ಈ ಮೆಕಾಲೆ ಅನ್ನೋನ್ ಏನ್ ಮಾಡ್ದ ಅಂತಂದ್ರೆ, ನಮ್ಮ ಯೂತ್ಸ್ನ ಕೇವಲವಾಗಿ ಕ್ಲರಿಕಲ್ ಜಾಬ್ಸ್ ಅಥವಾ ಒಂದು ಸಣ್ಣ ಪುಟ್ಟ ಕಂಪ್ನಿಗಳು, ಅಂದ್ರೆ ದೊಡ್ಡ ಬ್ರಿಟಿಷ್ ಅವ್ರಿಗೆ ಕೆಲಸ ಮಾಡೋದಕ್ಕೆ, ಗುಮಾಸ್ತರ ಕೆಲಸ ಮಾಡೋದಕ್ಕೆ ಅಥವಾ ಒಂದು ಪಿಯೂನ್ಸ್ ಕೆಲಸ ಮಾಡೋದಕ್ಕೆ, ಅದನ್ನ ರೆಡಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಸಿಸ್ಟಮ್ನ ತಂದ್ರು ಹೊರಗೆ. ಆ ಸಮಯದಲ್ಲಿ ಭಾರತದಲ್ಲಿ ಸುಮಾರು ಜನ ಸುಮಾರು ಜನ ಇಂಟೆಲಿಜೆಂಟ್ ಪರ್ಸನ್ಸ್ ಅದಕ್ಕೆ ಅದನ್ನ ಅಪೋಸ್ ಮಾಡಿದ್ರು. ಆದ್ರೆ ವಿವೇಕಾನಂದರು ಅದನ್ನ ಅವರ ಫಿಲಾಸಫಿ ಮುಖಾಂತರ ಅಪೋಸ್ ಮಾಡಿದ್ರು. ನಮ್ಮ ದೇಶದಲ್ಲಿ ಮೊದಲೇ ಇದ್ದಂತಹ ಫಿಲಾಸಫಿನ ಒಂದು ಹೊರೆ ಹೊರೆ ಹೊರತಂದು ಅದನ್ನ ಯೂತ್ಸ್ ಯಾವ ರೀತಿ ಇರಬೇಕು. ಈಗ ನಮ್ಮ ಎಜುಕೇಶನ್ ಸಿಸ್ಟಮ್ ನೀವೀಗ ಏನು ಓದ್ತಾ ಇದ್ದೀರಲ್ಲ, ಇದರಲ್ಲಿ ನಿಮ್ಗೆ ಆ ಇ ಮತ್ತೆ ಎ ಬಿ ಸಿ ಡಿ ಹೇಳ್ಕೊಟ್ಟಿದ್ದ ಪಕ್ಷಕ್ಕೆ ಹೇಳ್ಕೊಟ್ಟಿದ ತಕ್ಷಣಕ್ಕೆ ನೀವು ನ ಇಲ್ಲಿ ಕ್ಲರಿಕಲ್ ಜಾಬ್ಸ್ ಅಥವಾ ಪಿಯೋನ್ ಜಾಬ್ಸ್ ಆಗ್ಬೇಕು ಅಂತಿಲ್ಲ. ನಿಮಗೆ ಆ ಒಂದು ಎಜುಕೇಶನ್ ಸಿಸ್ಟಮ್ನ, ಆ ಒಂದು ಎಜುಕೇಶನ್ ಅಲ್ಲಿ ಬರುವಂತ ನಾಲೆಜ್ನ ಉಪಯೋಗಿಸ್ಕೊಂಡು ನಾವು ದೇಶನ ಹೇಗೆ ಕಟ್ಬೋದು ಅಂತ ವಿವೇಕಾನಂದರು ತೋರಿಸ್ಕೊಟ್ರು.
ಈ ವಿವೇಕಾನಂದ ವಿವೇಕಾನಂದ ಅವರ ವೆರಿ ಇಂಪಾರ್ಟೆಂಟ್ ಇದೇನು ಅಂದ್ರೆ, ಅವ್ರಿಗೆ ಕೇವಲ ಅವರು ತುಂಬಾ ಕಡಿಮೆ ಏಜಲ್ಲೇ ತೀರ್ಕೊಂಡ್ರು ಅವರು. ಆದ್ರೆ ಆ ಏಜಲ್ಲಿ ತೀರ್ಕೊಂಡ್ರು ಸಹ ಅವ್ರ ಕಾಂಟ್ರಿಬ್ಯೂಷನ್ ಬಂದು ನಮ್ಮ ಎಂಟೈರ್ ಎಜುಕೇಶನ್ ಸಿಸ್ಟಮ್ ಚೇಂಜ್ ಆಯ್ತು. ನಮ್ಮ ಫ್ರೀಡಮ್ ಮೂವ್ಮೆಂಟ್ ಅಲ್ಲಿ ಅವರು ಮಾಡಿರುವಂತ ಕಾಂಟ್ರಿಬ್ಯೂಷನ್ ಬಹಳ ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ ಆಗಿದೆ. ಅವರು ಇದ್ದಂಥ ಸಮಯದಲ್ಲಿ ನಮ್ಮ ಫ್ರೀಡಮ್ ಮೂವ್ಮೆಂಟ್ ಕೂಡ ಅವರು ಈ ಒಂದು ಮೆಕಾಲೆ ಅವ್ರು ಮಾಡಿರುವಂತಹ ಒಂದು ಸಿಸ್ಟಮ್ನ ಅವ್ರು ಅಪೋಸ್ ಮಾಡಿದ್ದಕ್ಕೆ ನಮ್ಮ ಫ್ರೀಡಮ್ ಮೂವ್ಮೆಂಟ್ ಅಲ್ಲೂ ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ ಆಗಿದೆ. ಈಗ ಯೂತ್ ಅನ್ನೋದ್ರ ಬಗ್ಗೆ ಹೇಳ್ತೀನಿ ಒಂದೆರಡು ಮಾತು. Will Durant ಅನ್ನೋರು ಒಂದು ಪುಸ್ತಕ ಬರೆದಿದ್ದಾರೆ, ಹಿಸ್ಟ್ರಿ ಆಫ್ ವರ್ಲ್ಡ್ ಸಿವಿಲೈಸೇಷನ್ ಅಂತ. ಆ ಹಿಸ್ಟ್ರಿ ಆಫ್ ವರ್ಲ್ಡ್ ಸಿವಿಲೈಸೇಷನ್ ಅಲ್ಲಿ ಅವರು ಯಾವ್ಯಾವ ದೇಶಗಳು ಯಾವ್ಯಾವ ಸಮಯದಲ್ಲಿ ತುಂಬಾ ಪ್ರಬಲವಾಗಿ ಇತ್ತು ಅಂತ ಅಂದ್ಬಿಟ್ಟು ಅದ್ರಲ್ಲಿ ಬರೀತಾರೆ. ಮೊದಲನೇದಾಗಿ ಅವ್ರು ಹೇಳ್ತಾರೆ ಡಚ್ ಈಸ್ಟ್ ಇಂಡೀಸ್ ಕಂಪ್ನಿ ಅಂತ ನೀವು ಕೇಳಿರ್ತೀರ. ಆ ಡಚ್ ಅನ್ನೋರು ಒಂದು ಕಾಲದಲ್ಲಿ ಎಲ್ಲರಿಂದ ಪ್ರಭಾವಿಗಳಾಗಿದ್ರಂತೆ. ನಂತರ ಫ್ರೆಂಚ್ ಅವರು ಬಂದ್ರಂತೆ, ಆನಂತರ ಬ್ರಿಟಿಷ್ ಅವರಾದ್ರಂತೆ, ಆನಂತರ ಕೊನೆಯಲ್ಲಿ ಮತ್ತೆ ಫ್ರೆಂಚ್ ಅವರು ಬಂದು ಮತ್ತೆ ಈಗ ಅಮೆರಿಕನ್ಸು ಈಗ ಪವರ್ಫುಲ್ ಆಗಿದ್ದಾರೆ ಈಗ ಸದ್ಯಕ್ಕೆ. ಆದ್ರೆ will Durant ಅವರು ಅಮೆರಿಕನ್ಸ್ ಬಗ್ಗೆ ಬರೆಯೋದಿಲ್ಲ. ಆದ್ರೆ ಈಗಿನ ದಿನದಲ್ಲಿ ಏನಕ್ಕೆ ಇವ್ರು ಪ್ರಭಾವಗಳಾಗ್ತಾರೆ ಅಂತನ್ಬಿಟ್ಟು will Durant ಅವ್ರು ಬರೀತಾರೆ. ಏನ್ ಹೇಳ್ತಾರೆ ಅಂತಂದ್ರೆ ಪಾಪ್ಯುಲೇಷನ್ ಅಂತ. Will Durant ಅವರು ಇನ್ನೊಂದು ವಿಷಯ ಏನು ಅಂದ್ರೆ, will Durant ಅವರು ಪಾಪ್ಯುಲೇಷನ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಆ ಪಾಪ್ಯುಲೇಷನ್ ಇಂಪಾರ್ಟೆನ್ಸ್ ಕೊಡ್ಬೇಕಾದ್ರೆ will Durant ಅವ್ರು ಏನ್ ಹೇಳ್ತಾರೆ ಅಂದ್ರೆ, Dutch East Indies Company, Dutch ಅವರು ಪ್ರಭಾವ ಆಗ್ಬೇಕಾದ್ರೆ ಡಚ್ ಅಲ್ಲಿ ಆ ಒಂದು ಯುರೋಪ್ ಅಲ್ಲಿ ಇರುವಂತ ಪಾಪ್ಯುಲೇಷನ್ ಅಲ್ಲಿ ಡಚ್ ಹತ್ರ ಬಹಳ ಪಾಪ್ಯುಲೇಷನ್ ಇತ್ತಂತೆ, ಯೂತ್ಸ್ ಬಹಳ ಇತ್ತಂತೆ. ಆ ಯೂತ್ಸ್ ನ ಪ್ರಾಪರ್ ಆಗಿ ಟ್ರೈನ್ ಅಪ್ ಮಾಡಿ ಅವರು ಪ್ರಪಂಚಕ್ಕೆ ಅವರು ಮೋಸ್ಟ್ ಪವರ್ಫುಲ್ ಪರ್ಸನ್ಸ್ ಆದ್ರಂತೆ. ಇವತ್ತು ಏನ್ ನಾವು ಇಂಡೋನೇಷ್ಯಾ, ಮಲೇಷ್ಯಾ, ಫಿಲಿಪೈನ್ಸ್ ಎಲ್ಲ ಏನ್ ಹೇಳ್ತೀವಲ್ವಾ, ಅದನ್ನೆಲ್ಲ ಆಳ್ದವರೇ ಡಚ್ ಅವರು. ಆಮೇಲೆ ನಂತರ ಅವ್ರ ನಂತರ ಫ್ರಾನ್ಸ್ ಅವ್ರು ಪವರ್ಫುಲ್ ಆದ್ರಂತೆ. ಅವರು ಆಫ್ರಿಕಾದಲ್ಲಿ ಕೆಲವು ದೇಶಗಳನ್ನೆಲ್ಲ ಕಾಲನೈಸ್ ಮಾಡಿದ್ದಾರೆ. ಅದೇ ರೀತಿ ಇಂಗ್ಲಿಷ್ ಅವ್ರ ಬಗ್ಗೆ ನೆಕ್ಸ್ಟ್ ಬಂದವರು ಬಂದಂತ ಇಂಗ್ಲಿಷ್ ಅವ್ರ ಬಗ್ಗೆ ತಮಗೆ ಗೊತ್ತಿದೆ. ಅನಂತರ ವೆರಿ ಇಂಪಾರ್ಟೆಂಟ್ ಪರ್ಸನ್ ಒಬ್ಬ ಬರ್ತಾನೆ, ಅವನ ಹೆಸರು ನೆಪೋಲಿಯೋನ್ ಅಂತ. ಆ ನೆಪೋಲಿಯೋನ್ ಕೂಡ ಅಷ್ಟೇ, ಯೂತ್ಸ್ ನ ಆ ನೆಪೋಲಿಯನ್ ಲೀಡರ್ಶಿಪ್ ಅಲ್ಲಿ ವಿವೇಕಾನಂದರ ತರ ಇವರು ನೆಪೋಲಿಯನ್ ಯೂತ್ಸ್ ನ ಒಂದು ಲೀಡರ್ ಆಗಿ ಉದ್ಭವ ಆಗ್ತಾನೆ. ನೆಪೋಲಿಯನ್ದು ಒಂದು ಸ್ಟೋರಿ ಇದೆ, ನಿಮ್ಗೊಂದು ಮಾತು ಹೇಳ್ತೀನಿ. ಅವರನ್ನ ನೆಪೋಲಿಯನನ್ನ ಸೋಲಿಸಿ ಐಲ್ಯಾಂಡ್ ಆಫ್ ಎಲ್ಬಾ ಅನ್ನೋ ಒಂದು ಐಲ್ಯಾಂಡ್ ಅಲ್ಲಿ ಅವನನ್ನ ಬಂಧಿಸಿರ್ತಾರೆ. ಬಂಧಿಸಿದಾಗ ಅವನು ಅಲ್ಲಿಂದ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾನೆ. ಹೊರಗಡೆ ಬಂದಾಗ ಯೂತ್ಸ್ ನ ಎಷ್ಟು ಟ್ರೈನ್ ಅಪ್ ಮಾಡಿರ್ತಾನೆ ಮತ್ತು ಎಷ್ಟು ಅವನ ಇನ್ಫ್ಲೂಯೆನ್ಸ್ ಮೇಲೆ ಪ್ರಭಾವ ಬೀಳ್ಸಿರ್ತಾನೆ ಅಂದ್ರೆ, ಅವನು ಹೊರಗಡೆ ಬಂದಾಗ ಒಂದು ದೊಡ್ಡ ಸೈನ್ಯನ ನೆಪೋಲಿಯನ್ ಮೇಲೆ ಯುದ್ಧ ಮಾಡೋದಕ್ಕೆ ಅಂತ ಕಳಿಸ್ತಾರೆ. ಆಗಿನ ರಾಜ ಕಿಂಗ್ ಲೂಯಿಸ್ ಅಂತ ಒಬ್ಬ ಇರ್ತಾನೆ. ಅವನ ರಾಜ ನೆಪೋಲಿಯನ್ ಅವ್ರನ್ನ ಬಂಧಿಸಿ ತಗೊಂಬನ್ನಿ, ಇಲ್ಲಾಂದ್ರೆ ಸಾಯಿಸ್ಬಿಟ್ಟು ತಗೊಂಬನ್ನಿ ಅಂತ ಹೇಳ್ತಾರೆ. ಅಲ್ಲಿ ಯುದ್ಧ ಅವನು ನೆಪೋಲಿಯನ್ ಐಲ್ಯಾಂಡ್ ಆಫ್ ಎಲ್ಬಾ ಇಂದ ಫ್ರಾನ್ಸ್ ಅಲ್ಲಿ ಒಂದು ಬೇಗ ಬರ್ತಾನೆ, ಸಮುದ್ರದ ಬಂದ್ಬಿಟ್ಟು ತೀರದಲ್ಲಿದ್ದಾಗ ಸೈನ್ಯ ಬಂದು ಅಲ್ಲಿ ನಿಂತ್ಕೊಳತ್ತೆ. ನಿಂತ್ಕೊಂಡಾಗ ಸೈ ಆ ಸೈನ್ಯದ ಸೈನಾಧಿಕಾರಿ ಶೂಟ್ ಅಂತ ಹೇಳ್ತಾನೆ. ಒಬ್ಬ ಸೈನಿಕನು ಶೂಟ್ ಮಾಡಲ್ಲ. ನೆಪೋಲಿಯನ್ ಒಂದ್ ಎರಡು ಮುಂದೆ ಹೆಜ್ಜೆ ಮುಂದೆ ಹಾಕಿ, ನಿಮ್ಮ ರಾಜನ ನೀವು ಶೂಟ್ ಮಾಡ್ತೀರಾ ಅಂತಂದ್ರೆ ಅಲ್ಲಿರೋ ಸೈನಿಕರೆಲ್ಲಾನು ಅಲ್ಲಿ ಇದ್ದಂಥ ಸೈನಾಧಿಕಾರಿಯನ್ನ ಬಂಧಿಸ್ಬಿಟ್ಟು ಕರ್ಕೊಂಡ್ ಬರ್ತಾರಂತೆ. ಕರ್ಕೊಂಡ್ಬಂದು ಅಲ್ಲಿ ನಿಲ್ಸಿದಾಗ ಸೈನಾಧಿಕಾರಿ ತಲೆ ತೆಗೆಸ್ಕೊಂಡಿದ್ದಾಗ ನೆಪೋಲಿಯನ್ ನನಗೆ ನೀನ್ ಸೈನಾಧಿಕಾರಿ ಆಗ್ತೀಯಾ ಅಂತ ಕೇಳ್ತಾನಂತೆ. ಅವ್ನಿಗೆ ಪನಿಷ್ಮೆಂಟ್ ಕೊಡ್ದಿರೋ ಸೈನಾಧಿಕಾರಿ ಆಗ್ತೀಯಾ ಅಂತ ಕೇಳ್ತಾನಂತೆ. ಆ ಸಮಯದಲ್ಲಿ ಯಾ ರಾಜ ನೆಕ್ಸ್ಟ್ ಪ್ಯಾರಿಸ್ ಕಡೆ ನೆಪೋಲಿಯನ್ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸೈನಿಕರ ಮೇಲೆ ಸೈನಿಕರನ್ನ ಕಳಿಸ್ತಾನಂತೆ. ಎಲ್ಲಾ ಸೈನಿಕರು ನೆಪೋಲಿಯನ್ ಜೊತೆ ಸೇರ್ತಾರಂತೆ. ಇದು ಒಂದು ಒಬ್ಬ ಯೂತ್ಸ್ಗಿರುವಂತ ಪವರ್ ಇದು. ಯಾಕೆ ಅಂತಂದ್ರೆ ಅವತ್ತಿನ ದಿನ ಎಂಟೈರ್ ಫ್ರಾನ್ಸ್ನ ಬೇರೆ ದೇಶದವ್ರು ಆಳ್ತಾ ಇರ್ತಾರೆ. ಒಬ್ಬ ರಾಜನ ಒಬ್ಬ ಪಪೆಟಾಗಿ ಕೂಡಿಸಿ ಬೇರೆ ದೇಶದವ್ರು ಆಳ್ತಾ ಇರ್ತಾರೆ. ಅಲ್ಲಿನ ಯೂತ್ಸು ಅವತ್ತಿನ ದಿನ ಫ್ರಾನ್ಸ್ ಅನ್ನ ಲಿಬರೇಟ್ ಮಾಡ್ತಾರೆ. ನಮ್ಮಲ್ಲಿ ಲಿಬರ್ಟಿ ಅನ್ನೋ ಕಾನ್ಸೆಪ್ಟು, ಫ್ರೆಟರ್ನಿಟಿ ಅನ್ನೋ ಕಾನ್ಸೆಪ್ಟು ಈ ಒಂದು ನೆಪೋಲಿಯನ್ ಟೈಮಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ. ಲಿಬರ್ಟಿ ಮತ್ತೆ ಫ್ರೆಟರ್ನಿಟಿ ಅನ್ನೋದು ಎರಡು ವರ್ಡ್ ಇದೆ. ಆ ವರ್ಡನ್ನ ನಾವು ಈ ಫ್ರೆಂಚ್ ಟೈಮಲ್ಲಿ ನೆಪೋಲಿಯನ್ಗೆ ಸಪೋರ್ಟ್ ಮಾಡಿರೋಂಥ ಈ ಒಂದು ಯಂಗ್ಸ್ಟರ್ಸ್ ಇದ್ರಲ್ಲ ಆ ಟೈಮಲ್ಲಿ ಅವ್ರ ಅವರ ಇದರಲ್ಲಿ ನಾವು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಅಳವಡಿಸ್ಕೊಂಡಿರುವಂಥ ಎರಡು ಮಾ ಎರಡು ಕಾನ್ಸೆಪ್ಟ್ಗಳಿವೆ.
ಅಂದಾಗ ಮಕ್ಕಳೇ, ನಮಗೆ ಸ್ವಾತಂತ್ರ್ಯ ಬಂದಾದ ಮೇಲೆ ನಾವು ನಮ್ಮದೇ ಆಗಿರ್ತಕ್ಕಂಥ ನಮ್ಮ ದೇಶಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ನಾವು ರಚಿಸ್ಕೊಂಡಿದ್ದೀವಿ. ಆ ಸಂವಿಧಾನ ನಮ್ಮ ಒಂದು ದೇಶದ ಆಗು ಹೋಗುಗಳ ಬಗ್ಗೆ, ಆಡಳಿತಾತ್ಮಕ ವಿಚಾರಗಳ ಬಗ್ಗೆ ಕಾನೂನುಗಳನ್ನು ಅದು ತಿಳಿಸ್ಕೊಡುತ್ತೆ. ಅದರಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಇರತಕ್ಕಂಥ ಹಕ್ಕು ಮತ್ತು ಕರ್ತವ್ಯಗಳು, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇವುಗಳನ್ನು ನಮಗೆ ತಿಳಿಸ್ಕೊಟ್ಟಿದೆ. ಇವುಗಳ ಆಧಾರದ ಮೇಲೆ ನಾವು ನಮ್ಮ ಆಡಳಿತವನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲಿ ನ್ಯಾಯಾಂಗವು ಅತ್ಯಂತ ದೊಡ್ಡ, ಅಂದರೆ ಭಾರತದಲ್ಲಿ ಅತ್ಯಂತ ದೊಡ್ಡ ಸ್ಥಾನಮಾನ ಹೊಂದಿರ್ತಕ್ಕಂಥದ್ದು ನ್ಯಾಯಾಂಗ. ಈ ನ್ಯಾಯಾಂಗವು ಇವತ್ತು ನಮ್ಮ ದೇಶವನ್ನು ಕಾಪಾಡ್ತಾ ಇದೆ. ಪ್ರತಿಯೊಬ್ಬ ಪ್ರಜೆಗೂ ಕೂಡ, ಪ್ರತಿಯೊಂದು ಮಗುವಿಗೂ ಕೂಡ ಈ ನ್ಯಾಯಾಂಗದಲ್ಲಿ ಆದ್ಯತೆ ಇದೆ, ಸ್ಥಾನಮಾನ ಇದೆ. ಎಲ್ಲರೂ ಕೂಡ ನಮ್ಮ ಹಕ್ಕುಗಳನ್ನು ನಾವು ಬಳಸ್ಕೋಬೇಕು ಮತ್ತು ಅಷ್ಟೇ ರೀತಿಯಲ್ಲಿ ಕರ್ತವ್ಯಗಳನ್ನು ಕೂಡ ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ನಮಗೆ ಸರ್ ತುಂಬ ಚೆನ್ನಾಗಿ ಇಲ್ಲಿ ಹೇಳಿದರು. ಇಲ್ಲಿ ನಾನು ವಿಚಾರಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಅವರು ಈ ನಾಡಿಗಾಗಿ ಅವರು ಜೀವಿಸಿದ್ದ ಕಡಿಮೆ ಅವಧಿಯಲ್ಲಿ ಕೇವಲ ಮೂವತ್ತೊಂಬತ್ತು ವರ್ಷಗಳು ಮಾತ್ರ ಅವರು ಜೀವಿಸಿದ್ರು. ಅಷ್ಟು ಅವಧಿಯಲ್ಲಿ ಬಹಳಷ್ಟು ಒಂದು ವಿಚಾರಗಳನ್ನು ಇಡೀ ಐದು ವರ್ಷಗಳು ಸತತ ನಮ್ಮ ದೇಶವನ್ನು ಸಂಚರಿಸಿ ಪರ್ಯಟನೆ ಮಾಡಿ ಇಡೀ ದೇಶದಲ್ಲಿ ಜಾಗೃತಿಯನ್ನು ಮೂಡಿಸಿದರು, ಯುವಕರನ್ನ ಎಚ್ಚರಿಸಿದರು. ಏಳಿ ಎದ್ದೇಳಿ ಎಚ್ಚರಗೊಳ್ಳಿ, ಗುರಿ ಮುಟ್ಟುವವರೆಗೂ ಎಲ್ಲೂ ನಿಲ್ಲದಿರಿ ಅನ್ನೋ ಮಾತುಗಳನ್ನು ಹೇಳಿದರು.
ಏಳಿ ಎದ್ದೇಳಿ ಅಂದರೆ ಎಲ್ಲ ಎದ್ದೇ ಇದ್ದೀವಿ. ಯಾವ ರೀತಿ ಎದ್ದೇಳೋದು, ಇಲ್ಲಿ ಎಚ್ಚರಗೊಳ್ಳೋದು ಅಂದರೆ ನಾವು ದೈಹಿಕವಾಗಿ ಎದ್ದಿರೋದಲ್ಲ, ಜಾಗೃತರಾಗಿ ಅಂತಕ್ಕಂಥದ್ದು. ಈ ದೇಶದಲ್ಲಿ ಬಹಳಷ್ಟು ಒಂದು ಕಾರ್ಯಗಳು ಇದ್ದಾವೆ. ಮತ್ತು ಯುವಕರು ತಮಗೆ ಇರ್ತಕ್ಕಂಥ ಅವಧಿಯನ್ನು ಯಾವ್ಯಾವುದೋ ರೀತಿಯಲ್ಲಿ ವ್ಯಯ ಮಾಡಬಾರ್ದು, ಅದನ್ನು ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ವಿಚಾರವಾಗಿ ಬಹಳಷ್ಟು ವಿಚಾರಗಳನ್ನು ಅವರು ತಮ್ಮ ಜೀವಿತಾವಧಿಯಲ್ಲಿ ಹೇಳಿ ತಿಳಿಸಿದರು. ಆ ವಿಚಾರಗಳಲ್ಲಿ ಕೆಲವೊಂದನ್ನು ಅವರೇ ಹೇಳಿರ್ತಕ್ಕಂಥ ಕೆಲವೊಂದು ಮಾತುಗಳನ್ನು ನಾನು ನಿಮಗೆ ಇಲ್ಲಿ ಮತ್ತೆ ನೆನಪಿಸೋಕ್ಕೆ ಇಷ್ಟಪಡ್ತೀನಿ. ನಿಮ್ಮನ್ನು ನೀವು ದುರ್ಬಲರು ಎಂದು ಭಾವಿಸುವುದು ದೊಡ್ಡ ಪಾಪ ಯುವಕರಿಗೆ ಹೇಳ್ತಾರೆ. ನಾವು ಅಂದ್ಕೋತೀವಿ, ನಾವು ಹಳ್ಳಿನಲ್ಲಿ ಹುಟ್ಟಿದ್ದೀವಿ, ನಾವು ಯಾವುದೋ ಪ್ರೈವೇಟ್ ಶಾಲೆನಲ್ಲಿ ಓದಿಲ್ಲ, ನಮಗೆಲ್ಲಿ ಕೆಲಸ ಸಿಗುತ್ತೆ ಅಥವಾ ನಾವೇನು ಮಾಡೋಕ್ಕಾಗುತ್ತೆ, ನಮ್ಮ ತಂದೆ ತಾಯಿ ಬಡವರು, ನಾವು ಬಡವರು. ಇಲ್ಲಿ ಬಡತನ ಸಿರಿತನ, ಅವು ಬಡತನ ಅನ್ನೋದೇನು ಯಾರಿಗೂ ಶಾಪ ಅಲ್ಲ, ದೇವ್ರು ಯಾರಿಗೂ ಶಾಪ ಕೊಟ್ಟಿಲ್ಲ. ಸಿರಿತನ ಅನ್ನೋದೇನು ವರ ಅಲ್ಲ. ಇಲ್ಲಿ ನಮ್ಮನ್ನು ನಾವು ನಮ್ಮದೇ ಆದ ಒಂದು ಸಾಧನೆಯ ಮೂಲಕ ಗುರುತಿಸ್ಕೊಳ್ಬೇಕು ಅಂತಕ್ಕಂಥದ್ದಾಗಿ ಹೇಳ್ತಾರೆ ಅಲ್ಲಿ. ಇದು ನಿಮ್ಮನ್ನು ನೀವು ಯಾವತ್ತೂ ದುರ್ಬಲರು ಅಂತ ಅಂದ್ಕೋಬೇಡಿ, ಅದು ಒಂದು ದೊಡ್ಡ ಪಾಪ ಮಾಡ್ದಂಗೆ ನಾವು ನಮ್ಮನ್ನು ನಾವು ಇನ್ಸಲ್ಟ್ ಮಾಡ್ಕೊಂಡ್ರಿ ಅಂತ ಹೇಳ್ತಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.